ನಮಸ್ಕಾರ ಗುರುಗಳೇ, welcome to S V N channel. Bigg Boss Kannada season eleven start ಆಗಿದೆ. ಈ ಸ್ಪರ್ಧೆಯ ಹೆಸರು ಯಾರು ಥಿಂಕ್ ಮಾಡಿರಲೇ ಇಲ್ಲ ಇಲ್ಲಿವರೆಗೂ. ಯಾರ್ಯಾರೋ ಬರ್ತಾರೆ, ಸಿನಿಮಾ ನಟಿಯರು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ನಾವು ಅನ್ಕೊಂಡಿದ್ದೀವಿ. ಆ ಹೀರೋ ಬರ್ತಾನೆ, ಈ ಹೀರೋ ಬರ್ತಾನೆ ಅನ್ಕೊಂಡಿದ್ದೀವಿ. ಬಟ್ ಇವ್ರ ಬಗ್ಗೆ ಯಾರು ಕಾನ್ಸಂಟ್ರೇಷನ್ನೇ ಮಾಡಲಿರಲಿಲ್ಲ. ಇವಾಗ ನೋಡಿದ್ರೆ ಶಾಕಿಂಗ್ ಅನ್ನೋ ರೀತಿಯಲ್ಲಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಆ ರೀತಿಯ ಒಂದು ಸ್ಪರ್ಧೆಯನ್ನ ಬಿಗ್ ಬಾಸ್ನವರು ಆಯ್ಕೆ ಮಾಡಿದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಆ ವಿಷಯದಲ್ಲಿ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಅಯ್ಯೋ, ಈ ಸಲ ಬಿಗ್ ಬಾಸ್ಗೆ ಬರುವಂಥ ಈ ಸ್ಪರ್ಧಿ ಒಂದಿಷ್ಟು ದಿನಗಳ ಹಿಂದೆ ದೊಡ್ಡ ಒಬ್ಬರ ಹೆಸರನ್ನೇ ಇಟ್ಕೊಂಡು, ಒಬ್ಬ ನಟಿ ಅಥವಾ ಒಬ್ಬರು ಬೇರೆ ಒಬ್ಬ ರಾಜಕಾರಣಿ ಹೆಸರನ್ನ ಇಟ್ಕೊಂಡು ದೊಡ್ಡದೊಂದು ರಿವೀಲ್ ಮಾಡೋಕೆ ರೆಡಿಯಾಗಿದ್ರು. ಆ ರೀತಿಯ ಒಬ್ಬ ಸ್ಪರ್ಧಿಯನ್ನ ಬಿಗ್ ಬಾಸ್ಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಸುಮ್ಮನೆ ಕರ್ಕೊಂಡು ಬರ್ತಾ ಇಲ್ಲ. ನರಕ ಸ್ವರ್ಗ ಅನ್ನುವ ಕಾನ್ಸೆಪ್ಟ್ನಲ್ಲಿ ಇಂಥವ್ರು ಇರಲೇಬೇಕು. ಇಂಥವ್ರು ಇದ್ರೇನೆ ಆ ಒಂದು ಥೀಮಿಗೆ ಒಂದು ಕರೆಕ್ಟ್ ಅರ್ಥಪೂರ್ಣ ಆಗುತ್ತೆ ಅನ್ನೋ ರೀತಿಯಲ್ಲಿ ಸ್ವರ್ಗದಲ್ಲಿದ್ದರೆ ಯಾವ ರೀತಿಯ ಸ್ವರ್ಗವನ್ನು ತೋರಿಸ್ಬೇಕು, ನರಕದಲ್ಲಿದ್ದರೆ ಯಾವ ರೀತಿಯ ನರಕವನ್ನು ತೋರಿಸ್ಬೇಕು ಅನ್ನೋದಕ್ಕೆ ಈ ಸ್ಪರ್ಧೆ ಕರೆಕ್ಟ್ ಅಂತ ಅನಿಸುತ್ತೆ. ಬರುವಂಥ ಈ ಸ್ಪರ್ಧಿ ಯಾರು ಅಂತೇಳಿ ನೀವು ಗೆಸ್ ಮಾಡ್ತಾ ಇರ್ತೀರ, ನೋಡಿದವ್ರಿಗೆ ಗೊತ್ತಾಗಿರುತ್ತೆ. Lawyer jagadish ಅವರು ಬರ್ತಾ ಇದ್ದಾರೆ. ಬಹಳಷ್ಟು ದಿನಗಳಿಂದ ಬಹಳಷ್ಟು ವಿಚಾರಗಳಿಗೆ ಸುದ್ದಿ ಹಾಕ್ತಾನೇ ಇದ್ರು. ಬಟ್ ಇತ್ತೀಚೆಗೆ ಟೋಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದು ಟೋಲ್ ಗೇಟ್ನಲ್ಲಿ ಆದಂಥ ಬಹಳಷ್ಟು ಅದು ವಿಡಿಯೋ ಸಿಕ್ಕಾಪಟ್ಟೆ ಮಿಲಿಯನ್ ಗಟ್ಟಲೆ ಹೋಗಿದೆ. ಅದೇ ರೀತಿಯಲ್ಲಿ ಈ ರಾಜಕಾರಣಿ ಮತ್ತು ನಟಿಯರ ಹೆಸರುಗಳನ್ನು ತಗೊಂಡು ಅದೇನೋ ರಿವೀಲ್ ಮಾಡ್ತೀನಿ, ಅದೇನೋ ಮಾಡ್ತೀನಿ ಅಂತೇಳಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಜೊತೆಗೆ ದರ್ಶನ್ ಅವರ ಕೇಸ್ ವಿಚಾರದಲ್ಲಿಯೂ ಸಹ ಇವರು ಹೆಸರಾಗಿದ್ದರು. ಈ ಸ್ಪರ್ಧಿ ಬಿಗ್ ಬಾಸ್ಗೆ ಬರ್ತಿರೋದ್ರಿಂದ ಒಂದು ದೊಡ್ಡ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದು ಸಹ ಗೊತ್ತಾಗ್ತಾ ಇದೆ. ಸ್ವಲ್ಪ ದಿನಗಳ ಹಿಂದೆ ಒಂದು ಇಂಟರ್ವ್ಯೂನಲ್ಲಿ ಸಹ ಹೇಳಿದ್ರು, ಬಿಗ್ ಬಾಸ್ಗೆ ಹೋಗ್ಬೇಕಂತ ಆಸೆ ಇದೆ, ನೋಡೋಣ ಅಂತೇಳಿ ಅಂತ ಇದ್ರು. ಬಟ್ ಹೋಗ್ತೀನಿ ಅಂತೇಳಿ ಎಲ್ಲಿಯೂ ಹೇಳಿಲ್ಲ. ಸುದೀಪ್ ಅವರ ಬಗ್ಗೆನೂ ಹೇಳಿದರು, ನನಗೆ Bigg boss ಬಗ್ಗೆ ಒಂದು ರೆಸ್ಪೆಕ್ಟ್ ಇದೆ, ಆ ಇಲ್ಲಿ ಇದು ರಿಯಾಲಿಟಿನೇ ಬೇರೆ, ಅಲ್ಲಿ ಇರುವಂಥ ನಿಯಮಗಳೇ ಬೇರೆ, ಇಲ್ಲಿ ನಿಯಮಗಳು ಬೇರೆ ರೀತಿ ಇದ್ದರೆ ಅಲ್ಲಿ ಬಿಗ್ ಬಾಸ್ನಲ್ಲಿ ಒಂದು ನಿಯಮ ಇರುತ್ತೆ, ಆ ನಿಯಮಗಳನ್ನು ಅವ್ರು ಹೇಳಿದಂತೆ ಕೇಳುವಂಥ ನಿಯಮಗಳನ್ನು ಪಾಲಿಸ್ಕೊಂಡು ಹೋಗ್ಬೇಕಾಗತ್ತೆ. ಹೋದರೆ ಪಕ್ಕ ಸರಿಯಾಗಿ ಆಡ್ತೀನಿ ಅಂತೇಳಿ ಸಹ ಹೇಳಿದರು. ಹೋಗ್ಬೇಕನ್ನೋ ಆಸೆನೂ ಇದೆ, ಸೆಲೆಕ್ಟ್ ಮಾಡಿದ್ರೆ ಪಕ್ಕ ಹೋಗ್ತೀನಿ ಅಂತೇಳಿ ಹೇಳಿದರು. ಬಟ್ ಸೆಲೆಕ್ಟ್ ಆಗಿದ್ದಾರೆ, ಈಗಾಗಲೇ ವೋಟಿಂಗ್ ಆಗಿದೆ. Bigg boss ಮನೆ ಒಳಗಡೆ ಸ್ವರ್ಗಕ್ಕೆ ಹೋಗ್ತಾರ, ನರಕಕ್ಕೆ ಹೋಗ್ತಾರ? ಯಾರು ವೋಟ್ ಮಾಡಿ ಇವರನ್ನ ನರಕಕ್ಕೆ ಕಳಿಸ್ಬೇಕು ಅನ್ಕೊಂತಾರೋ ಅಥವಾ ಸ್ವರ್ಗಕ್ಕೆ ಕಳಿಸ್ಬೇಕು ಅನ್ಕೋತಾರ ಅನ್ನೋದು ಬೇರೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಇವರು ಸ್ವರ್ಗಕ್ಕೆ ಹೋಗಿದಾರ ಅಥವಾ ನರಕಕ್ಕೆ ಹೋಗಿದಾರ ಮೊದಲನೇ ದಿನ ಅನ್ನೋದು ನಮಗೆ ನೆಕ್ಸ್ಟ್ ಬರುವಂಥ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ, ನೋಡೋಣ. ಅದೇ ರೀತಿಯಲ್ಲಿ ಸತ್ಯ ಸೀರಿಯಲ್ನ ನಟಿಯೂ ಸಹ ಈಗಾಗಲೇ ಮೊದಲನೇ ಸ್ಪರ್ಧಿಯಾಗಿ ಹೋಗಿದ್ದಾರೆ ಅನ್ನುವ ಮಾಹಿತಿ ಗೊತ್ತಾಗ್ತಾ ಇದೆ. ಬಟ್ ಈ ಸ್ಪರ್ಧೆಯ ಬಗ್ಗೆ ಅಂತೂ ನನಗೂ ಒಂದು ರೀತಿ ಇವರ ಅಂತೇಳಿ ಅನ್ಸ್ಬಿಡ್ತು. ಆ ರೀತಿ Lawyer jagadish ಅವರು ಬರ್ತಾ ಇದ್ದಾರೆ ಅಂದ್ರೆ ಏನೋ ರಿವೀಲ್ ಆಗುತ್ತೆ, ಯಾರ ಬಗ್ಗೆನೋ ರಿವೀಲ್ ಆಗೋ ಚಾನ್ಸಸ್ ಇದೆ. ನೋಡೋಣ, ಅದು ರಿವೀಲ್ ಆಗುತ್ತೋ ರಿವೀಲ್ ಮಾಡೋಕೆ ಬಿಡ್ತಾರೋ, ಇವರು ಗುಸು ಪುಸು ಅಂತೇಳಿ ಮಾತಾಡೋದ್ರಲ್ಲಿ ಯಾವುದ್ಯಾವುದೋ ಒಂದು ರೀತಿಯ ಕಾಂಟ್ರವರ್ಸಿಗಳು ಹುಟ್ಟು ಹಾಕುತ್ತು. ಬಟ್ ಗೊತ್ತಿಲ್ಲ, ಇವ್ರ ಮೇಲೆ ಭಾಳಷ್ಟು ಜನ ಕಣ್ಣಿಟ್ಟಿರ್ತಾರೆ. ಏನಾದರೂ ಒಂದು ಪದ, ಏನಾದರೂ ಒಂದು ರಗಳೆ ಮಾಡಿಕೊಂಡ್ರು ಅಂದರೆ Bigg boss ಮನೆ ಮುಂದೆ ಠಿಕಾಣಿ ಊರೋದಂತೂ ಪಕ್ಕ. ಭಾಳಷ್ಟು ಜನ ರೆಡಿಯಾಗಿರ್ತಾರೆ, ಭಾಳಷ್ಟು ಜನ ರೆಡಿಯಾಗಿರ್ತಾರೆ. ಭಾಳಷ್ಟು ಎಚ್ಚರಿಕೆಯಿಂದ ಇವರು ಆಟ ಆಡಬೇಕಾಗುತ್ತೆ. ಒಂದು ಮಾತು ಆಚೆ ಈಚೆ ಹೋದ್ರೂ ಇವ್ರನ್ನ ಬಿಡೋದಿಲ್ಲ, Bigg boss ಮನೆ ಮುಂದೆನೆ ಕಾಯ್ಕೊಂಡು ಕುಂತಿರ್ತಾರೆ. ಆ ರೀತಿಯ ಒಂದು ಸ್ಪರ್ಧಿ ಇವರು. ನಿಜಕ್ಕೂ ಏನು ಕಾನ್ಸೆಪ್ಟ್ ಇದೆ, ಸ್ವರ್ಗ ನರಕ ಅಂತೇಳಿ, Hosa Adhyaya ಅಂತೇಳಿ ಏನು ಅನ್ಕೊಂಡಿದ್ದಾರೆ, ಆ ರೀತಿಯಲ್ಲಿನೇ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿದ್ದಾರೆ. ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಈ ಸಲ ಬರುವಂಥ ಸ್ಪರ್ಧಿಗಳು ನೆಕ್ಸ್ಟ್ ಲೆವೆಲ್ ಆಗಿರ್ತಾರೆ ಅಂತೇಳಿ. ಅದೇ ರೀತಿಯ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ರಿವೀಲ್ ಆಗ್ತಾ ಇದ್ದಾರೆ. ನೋಡೋಣ ನೆಕ್ಸ್ಟ್ ಬರುವಂಥ ಎಪಿಸೋಡು. ನಾಳೆ ಗ್ರ್ಯಾಂಡ್ ಫಿನಾಲೆ ಬೇರೆ ಇದೆ, ಅಲ್ಲಿಯೂ ಸಹ ಒಂದಿಷ್ಟು ಸ್ಪರ್ಧಿಗಳ ಹೆಸರು ಸಹ ಗೊತ್ತಾಗುತ್ತೆ, ಯಾರ್ಯಾರು ಇರ್ಬೋದು, ಯಾವ ರೀತಿಯಲ್ಲಿ ಇರ್ಬೋದು ಅಂತೇಳಿ. ನಾವು ಬರೀ ಈ ಹೀರೋ ಹೀರೋಯಿನ್ಗಳ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ದೀವಿ, ಇವ್ರುಗಳು ಬರ್ತಾರೆ ಅವ್ರುಗಳು ಬರ್ತಾರೆ ಅಂತೇಳಿ. ಬಟ್ ನೋಡಿ, Lawyer jagadish, ಪ್ರಶಾಂತ್ ಸಂಬರ್ಗಿ ಈಗಾಗಲೇ ಭಾಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದ್ದಾರೆ. ಪ್ರಶಾಂತ್ ಸಂಬರ್ಗಿ ಅವರ ಟೂ ಪಾಯಿಂಟ್ ಜೀರೋ ಅನ್ನೋ ಒಂದು ಹೆಸರಿಟ್ಟರು ಸಹ ಇವರಿಗೆ ಕರೀತಾ ಇದ್ದಾರೆ. ಆ ಒಂದು ಜಾನರ್ನಲ್ಲಿ ಪ್ರಶಾಂತ್ ಸಂಬರ್ಗಿ ಅವರು ಏನು ಟಕ್ಕರ್ ಕೊಡೋಕೆ ಬಂದಿದ್ರು, ಆ ರೀತಿಯ ಇವರನ್ನು ಸಹ ಹೋಲಿಸ್ತಾ ಇದ್ದಾರೆ. ಬಟ್ ಅವ್ರಿಗಿಂತನೂ ಡಬಲ್ ಅಂತ ಅನ್ಬೋದು ಇವರು. Lawyer jagadish ಅವರು ಮಾತಿನಲ್ಲಿ ಒಬ್ರಿಗೊಬ್ರು ಎದುರುಗಡೆ ಬಿದ್ದರೆ, ಮಾತಲ್ಲಿ ಏನಾದರೂ ಎದುರುಗಡೆ ಯಾರಾದರೂ ವ್ಯಕ್ತಿ ಸಿಕ್ಕರೆ ಟಾಂಗ್ ಕೊಡೋಕ್ಕೆ, ಮಾತಾಡೋಕ್ಕೆ, ಆನ್ಸರ್ ಮಾಡೋಕ್ಕೆ, ಪ್ರಶ್ನೆಗಳನ್ನು ಕೇಳೋಕ್ಕೆ, ಏನು ಕೌಂಟಿಂಗ್ ಅಂತ ಹೇಳ್ತಾರಲ್ವ, ಒಬ್ರಿಗೊಬ್ರು <laughs> ನಾನು ಮುಂದ ನೀನು ಮುಂದ, ನೀನ್ ಮೇಲೆ ನಾನು ಕೆಳಗೆ ಅನ್ನೋ ರೀತಿಯಲ್ಲಿ ಸರಿಯಾದ ವ್ಯಕ್ತಿಯನ್ನೇ ಆಯ್ಕೆ ಮಾಡಿದ್ದಾರೆ. ನೋಡೋಣ, Bigg boss ಟೀಮು ನಿಜಕ್ಕೂ ಈ ಸಲದ ಒಂದು ಈ ಎಪಿಸೋಡು ಅಥವಾ ಈ ಈ ವರ್ಷದ ಒಂದು Bigg boss ಸೀಸನ್ ಇದೆ ನೋಡಿ, ಅದು ನೆಕ್ಸ್ಟ್ ಲೆವೆಲ್ ಅನ್ನೋದಕ್ಕೆ ಒಂದು ಹಿಂಟ್ ಅವತ್ತೇ ಕೊಟ್ಟಿದ್ರು, ಸ್ವರ್ಗ ನರಕ ಅಂತೇಳಿ. ಸ್ಪರ್ಧಿಗಳು ಸಹ ಹೊಸ ಅಧ್ಯಾಯದ ರೀತಿಯಲ್ಲಿನೇ ಬರ್ತಾ ಇದ್ದಾರೆ. ಫಸ್ಟ್ ಡೇ ಇಂದನೂ ಸಂಚಲನವನ್ನ ಮೂಡಿಸ್ತಾ ಇದ್ದಾರೆ, ಚರ್ಚೆಯನ್ನ ಹುಟ್ಟಾಕಿದ್ದಾರೆ. ಈಗ Lawyer jagadish ಅವರು ಬರ್ತಾ ಇದ್ದಾರೆ ಅಂದ್ರೆ ಬೇರೆ ರೀತಿಯ ಒಂದು ಚರ್ಚೆ ಈಗಾಗಲೇ ಸ್ಟಾರ್ಟ್ ಆಗಿರುತ್ತೆ. ಇಂಥವ್ರು ಒಳಗಡೆ ಬಂದ್ರ ಬರ್ತಾರ, ಬಂದ್ರೆ ಏನಾಗುತ್ತೆ ಅನ್ನುವ ಭಯ ಸಹ ಇರುತ್ತೆ. ಬೇರೆ ಬೇರೆ ಸ್ಪರ್ಧಿಗಳಿಗೆ ಇವ್ರು ಬರ್ತಾರೆ ಅನ್ನೋದು ಇಂಟು ಗೊತ್ತಿದ್ರೆ ನಾನು ಬರಲ್ಲಪ್ಪೋ ಬಿಗ್ ಬಾಸ್ಗೆ ಅಂತೇಳಿ ಹೇಳ್ತಿದ್ರೇನೋ. ಬಟ್ ಬಂದಾದ್ಮೇಲೆ ಯಾವ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಾರೆ, ಇವ್ರ ಎದುರುಗಡೆ ಯಾವ ರೀತಿ ಇರ್ತಾರೆ, ಇವ್ರಿಗೆ ಗೊತ್ತಿರುವಂಥ ಒಂದಿಷ್ಟು ವಿಚಾರಗಳ ನಟ ನಟಿಯರು ಬಿಗ್ ಬಾಸ್ಗೆ ಬರ್ತಾರ.
ಕಾದು ನೋಡೋಣ, ಅದೇನು ರಿವೀಲ್ ಮಾಡ್ತಾರೋ, ಅದೇನು ಮಾಡ್ತಾರೋ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಆದಷ್ಟು ಬೇಗ ಹತ್ತಿರದಲ್ಲಿ ಇದ್ದೀವಿ ನಿಮ್ಮ ಕಡೆಯಿಂದ. ಕಾಮೆಂಟ್ಗಳು ಸರಿಯಾಗಿರಲಿ, ಬೇರೆ ರೀತಿಯಲ್ಲಿ ಬೇಡ. ಯಾರ್ಯಾರು ನೋಡ್ತಾ ಇರ್ತಾರೆ, ಕಾಮೆಂಟ್ ಸಲುವಾಗಿ ಏನೇನೋ ಆಗಿದೆ. ನೀವು ಆ ರೀತಿ ಹಾಕಕ್ಕೆ ಹೋಗ್ಬೇಡಿ. Bigg boss ನೋಡಿ ಎಂಜಾಯ್ ಮಾಡಿ, ಒಳ್ಳೆಯ ಥಾಟನ್ನು ಆಯ್ಕೆ ಮಾಡ್ಕೊಳ್ಳಿ, ಕೆಟ್ಟದ್ದನ್ನು ಅಲ್ಲಿಗೆ ಬಿಟ್ಬಿಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಮಿಸ್ ಮಾಡಿದೆ. ನಮಸ್ಕಾರ ಗುರುಗಳೇ.